Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ನಾಟಿ ಕೋಳಿ ಸಾಂಬಾರು ಮತ್ತು ಬೀನ್ಸ್ ಹಾಕಿ ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಎರಡೂ ಅಷ್ಟೇ ತುಂಬ ಟ್ರೆಡಿಷ್ನಲ್ ಸ್ಟೈಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ನಾನು ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದು ನಾನು ಪೊಂಗಲ್ ಮಾಡಿದ್ದೆ, ಖಾರ ಪೊಂಗಲ್ಲು. ತುಂಬ ದಿನಗಳಾಗಿತ್ತು ಮನೇಲಿ ಪೊಂಗಲ್ ಮಾಡಿದೆ. ಸೊ ಹಾಗಾಗಿ ಇವತ್ತು ಪೊಂಗಲ್ ಮಾಡೋಣ ಅಂತೇಳಿ ತುಪ್ಪ ಎಲ್ಲ ಹಾಕಿ ಖಾರ ಪೊಂಗಲ್ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಎಷ್ಟು ಟೇಸ್ಟಿಯಾಗಿ ಅಂದರೆ ನಾನಂತೂ ಎರಡು ಮೂರು ಸರಿ ಸರ್ವ್ ಮಾಡಿಕೊಂಡು ತಿಂದೆ. ಆ್ಯಂಡ್ ಹೋಪ್ಫುಲಿ ನಿಮಗೂ ಎಲ್ಲರಿಗೂ ಖಾರ ಪೊಂಗಲ್ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ನಾನು ಬೀನ್ಸು ಬೇಳೆ ಹಾಕ್ಕೊಂಡು ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಬಸ್ಸಾರು ತುಂಬ ಜನಕ್ಕೆ ಇಷ್ಟ. ಸೊ ನಮ್ಮನೇಲೂ ತುಂಬ ದಿನ ಆಗಿತ್ತು ಮಾಡಿದೆ. ಸೊ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಬೇಳೆನ ಬೇಯಿಸ್ಕೊಂಡು ಅದಕ್ಕೆ ಎರಡು ಟೊಮೊಟೊ ಹಣ್ಣು, ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೀನ್ಸು ಹೆಚ್ಚಿಟ್ಕೊಂಡಿದ್ದು. ಇಲ್ಲಿ ನಾನು ಫ್ರೆಂಚ್ ಬೀನ್ಸ್ ಬರುತ್ತಲ್ಲ ಅದರಲ್ಲೇ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಇದೆಲ್ಲದನ್ನು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಆದಮೇಲೆ ಇದೆಲ್ಲ ಚೆನ್ನಾಗಿ ಬೆಂದ್ಬಿಡತ್ತೆ. ಇಲ್ಲಿ ಖಾರಕ್ಕೆ ಅಂತ ಹೇಳಿ ನಾನು ಆಲ್ರೆಡಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬೀನ್ಸು, ಕಾಳು, ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದಿತ್ತಲ್ವ, ಆ ನೀರನ್ನ ಬಸ್ಕೊಂಡು ಕಟ್ಟನ್ನ ಸಪ್ರೇಟು, ಕಾಳು ಮತ್ತು ಬೀನ್ಸನ್ನ ಸಪ್ರೇಟನ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಟೊಮೊಟೊನೂ ಅಷ್ಟೇ ಒಂದು ಏಸಿ ಏಯ್ಟಿ ಪರ್ಸೆಂಟ್ ಏನು ಬೆಂದಿದೆ, ಹಸಿಮೆಣಸಿನ್ಕಾಯಿನೂ ಅಷ್ಟೇ ಸ್ವಲ್ಪ ಬೆಂದಿದೆ. ಇದಾದಮೇಲೆ ನಾವು ಕಟ್ಟನ್ನ ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಸ್ ಸಾಂಬಾರಿಗೆ ಈ ಕಟ್ಟು ಹಾಕಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ನೀರು ಆ್ಯಡ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ನಾನು ಬಸ್ ಸಾಂಬಾರು ಖಾರದ ಜೊತೆಗೆ ಈ ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ ಎಲ್ಲ ಬೇಯೋದಕ್ಕೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಎತ್ಕೊಂಡ್ಬಿಟ್ಟು ಇವಾಗ ಮಿಕ್ಸಿ ಜಾರ್ಗೆ ಖಾರಕ್ಕೆ ಅಂತ ಹೇಳಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಬೀನ್ಸಿನ ಬಸ್ ಸಾಂಬಾರು ಅಂದರೆ ತುಂಬ ಇಷ್ಟ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಕಡ್ಡೀಲಿ ಚುಚ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಹಾಕ್ತಿದ್ದೆ, ಬಟ್ ಇವತ್ತು ಹಂಗೆ ಹಾಕ್ಕೊಂಡಿದ್ದೀನಿ. ಇನ್ನು ಖಾರಕ್ಕೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಬೆಂದಿರುವಂಥ ಹಸಿಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಬೆಂದಿರುವಂಥ ಬೀನ್ಸು, ಕಾಳು ಮೆಣಸು, ಜೀರಿಗೆ ಇದಿಷ್ಟನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಖಾರನ ರುಬ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಖಾರ ರುಬ್ಬಿದ್ದು ಆದಮೇಲೆ ನಾವು ಕಟ್ಟು ಬಸ್ತಿಟ್ಕೊಂಡಿದ್ವಲ್ಲ ಅದೇ ಕಟ್ಟಿಗೆ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊಪ್ಪಲ್ಲಿ ಬಸ್ಸಾರು ಮಾಡಿ ಮಾಡೋದಕ್ಕೂ ಗ್ರೀನ್ ಬೀನ್ಸಲ್ಲಿ ಬಸ್ಸಾರು ಮಾಡ್ತೀವಲ್ಲ ನಾವು, ಅದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ಟೇಸ್ಟಲ್ಲಿ. ಇನ್ನು ಮಿಕ್ಸಿ ಜಾರಲ್ಲಿ ಇರುವಂಥ ಖಾರನೆಲ್ಲ ತೊಳ್ಕೊಂಬಿಟ್ಟು ನಾನು ಸಾಂಬಾರ್ಗೆ ಅದನ್ನು ಸೇರಿಸಿ ಲಾಸ್ಟಲ್ಲಿ ಕಲ್ಲುಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಬಿಟ್ಟು ಇದನ್ನು ಬಸ್ಸಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಅದೇ ಬಾಣಲಿಗೆ ಸ್ವಲ್ಪ ಜಜ್ಜಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಂಡು ಲೈಟಾಗಿ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸ್ ಎಲ್ಲ ಬಸ್ದು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಬೀನ್ಸಿಗೆ ಒಂದು ಲೈಟಾಗಿ ಒಗ್ಗರಣೆ ಥರ ಕೊಟ್ಬಿಟ್ಟು ಪಲ್ಯ ಥರ ಮಾಡೋಣ ಅಂತ ಹೇಳಿ, ಸೊ ಬೆಂದಿರೋವಂಥ ಬೀನ್ಸ್ಗೆ ಒಂದು ಒಗ್ಗರಣೆ ಕೊಡೋಣ ಅಂತ ಹೇಳಿ ಇನ್ನು ಉಪ್ಪು, ಸ್ವಲ್ಪ ಗರಂ ಮಸಾಲ, ಖಾರದ ಪುಡಿನೂ ಇದಕ್ಕೆ ಸೇರಿಸ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ತುಂಬಾ ರುಚಿಯಾಗಿರುವಂಥ ಬೀನ್ಸು ಪಲ್ಯ ರೆಡಿ ಆಗಿಬಿಡುತ್ತೆ. ಬಸ್ ಸಾಂಬಾರಿನ ಪಲ್ಯ ಇದು. ಮಧ್ಯಾಹ್ನ ಟೈಮಲ್ಲಿ ಅಂತೂ ಊಟಕ್ಕೆ ಹೇಳಿ ಮಾಡಿಸಿರುವಂಥ ಸಾಂಬಾರು. ಇನ್ನು ಬೇಸಿಗೆಗಾಲ ಇರಲಿ, ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬಸ್ ಸಾಂಬಾರಿಗೆ ಯಾವುದೇ ಕಾಲ ಅಂತ ಇಲ್ಲ. ಯಾವಾಗ ಮಾಡಿದ್ರೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾಲ್ಗೆ ರುಚಿ ಏನಾದರೂ ಕಟ್ಟಿ ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ದಂಗೆ ಎಲ್ಲ ಆಗಿ ಶೀತ ಕೆಮ್ಮು ಎಲ್ಲ ಆಗಿದ್ರೆ ಈ ಥರ ಗಟ್ಟಿಯಾಗಿ ಒಂಥರ ಟೇಸ್ಟಿಯಾಗಿರುವಂಥ ಬಸ್ ಸಾಂಬಾರನ್ನ ಮಾಡಿ ಊಟಕ್ಕೆ ಸರ್ವ್ ಮಾಡಿ. ಈವನ್ ಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಚೆನ್ನಾಗಿ ಸರಿ ಹೋಗುತ್ತೆ. ಫುಡ್ಡು ಕೂಡ ಒಳ್ಳೆ ಚೆನ್ನಾಗಿ ಪ್ರಿಪೇರ್ ಆಗುತ್ತೆ. ಬಸ್ ಸಾಂಬಾರು ಬೇಗನೆ ಮಾಡಿಬಿಡ್ಬೋದು. ಇನ್ನು ಸಂಜೆ ಟೈಮಲ್ಲಿ ನೋಡಿ ತುಂಬಾ ಮೋಡ ಆಗಿದೆ. ಇನ್ನೇನು ಸ್ವಲ್ಪ ಟೈಮಲ್ಲೇ ಮಳೆ ಬರ್ಬೋದು, ಅಷ್ಟು ಮೋಡ ಆಗಿದೆ. ಮಳೆ ಅಂತೂ ಇವಾಗ ಹೇಳೋಕ್ಕೆ ಆಗಲ್ಲ ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳಿ. ಸೊ ಆವತ್ತಿನ ದಿನನೇ ನಾನು ಏನು ಮಾಡಿದೆ, ಬೆಳಗ್ಗೆ ಮೊಟ್ಟೆ ಕೋಳಿನ ತರಿಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಸಾಂಬಾರು ಮತ್ತು ಫ್ರೈ ಮಾಡೋಣ ಅಂತ ಹೇಳಿ. ತುಂಬ ದಿನಗಳಾಗಿದೆ ಏನು ಮಾಡಿಲ್ಲ ಮನೆಯಲ್ಲಿ ಸ್ಪೆಷಲ್ ಅದಕ್ಕೆ ಅಂತ ಹೇಳಿ. ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದಿಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮೊಟ್ಟೆ ಕೋಳಿ ತುಂಬಾ ಗಟ್ಟಿಯಾಗಿ ಬರುತ್ತಲ್ವ, ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಒಂದು ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಎಂಟರಿಂದ ಒಂಬತ್ತು ವಿಷಲ್ನ ಕೂಗಿಸ್ಕೊಂಡು ಕೋಳಿದು ಏನು ಚಿಕನ್ದು ಮೀ ಇದಿರುತ್ತೆ, ಗಟ್ಟಿ ಅಂಶ ಇರುತ್ತೆ, ಅದನ್ನು ನಾವು ಸ್ವಲ್ಪ ಸ್ಮೂತಾಗಿ ಚಿಕನ್ ಬರೋ ಥರ ಬೇಯಿಸ್ಕೊಳ್ಬೇಕು. ಇಲ್ಲಾಂದರೆ ಮೊಟ್ಟೆ ಕೋಳಿ ತುಂಬ ಹಾರ್ಡಾಗಿರುತ್ತೆ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೇ ಲೀವ್ಸ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಚಕ್ಕೆನ ಇಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಲವಂಗನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಲವಂಗ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇನ್ನು ತೊಳೆದು ಸಪ್ರೇಟ್ ಮಾಡಿ ಎತ್ತಿಟ್ಟಿರುವಂಥ ಮೊಟ್ಟೆ ಕೋಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊಟ್ಟೆನ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗಲೇ ಮೊಟ್ಟೆ ಹಾಕಬಾರ್ದು. ಇವಾಗ ಮೊಟ್ಟೆ ಹಾಕಿದ್ರೆ ಎಲ್ಲದೂ ಕೂಡ ಬೆಂದ್ಕೊಂಡ್ಬಿಡುತ್ತೆ.
ಸೊ ಆ ಸಾಂಬಾರಿನ ಟೇಸ್ಟೇ ಮೊಟ್ಟೆ ಸಪ್ರೇಟಾಗಿ ಲಾಸ್ಟಲ್ಲಿ ಹಾಕಿದ್ರೇ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಮೊಟ್ಟೆಗಳು ಸಿಗ್ತವೆ, ಇಲ್ಲ ಅಂದರೆ ಎಲ್ಲ ಬೆಂದು ಒಟ್ಟಿಗೆ ಸಾಂಬಾರು ಜೊತೆ ಕಲಿಸ್ಬಿಡುತ್ತೆ. ಯೂಶ್ವಲಿ ಮೊಟ್ಟೆ ಕೋಳಿ ತುಂಬ ಅಂದರೆ ತುಂಬ ಗಟ್ಟಿಯಾಗಿರುತ್ತೆ. ಬಸ್ರಿಗೆ ಮತ್ತು ಬಾಣಂತಿಯರಿಗೆ ಎಲ್ಲ ಈ ಸಾಂಬಾರು ಮಾಡಿಬಿಟ್ಟು ಊಟಕ್ಕೆ ಕೊಡ್ತಾರೆ. ಆ ಟೈಮಲ್ಲಿ ಮೊಟ್ಟೆ ಕೋಳಿನ ತಿಂದರೆ ನಮಗೂ ಕೂಡ ಲೈಕ್ ಏನೋ ಬೋನೆಲ್ಲ ವೀಕ್ ಆಗಿರುತ್ತೆ. ಆಮೇಲೆ ಶಕ್ತಿ ಇಲ್ದಲೇ ಇರ್ತೀವಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ, ಆವಾಗ ಈ ಒಂದು ಕೋಳಿಯ ಸೂಪ್ ಆಗಿರ್ಬೋದು ಅಥವಾ ಸಾಂಬಾರು ಮಾಡಿ ತಿನ್ನಿಸೋದ್ರಿಂದ ಒಳ್ಳೆ ಎನರ್ಜಿ ಬರುತ್ತೆ ಅಂತ ಹೇಳಿ ನಮ್ಮಮ್ಮ ಅಜ್ಜಿಯವರೆಲ್ಲ ನಮ್ಮ ಕಡೆ ಎಲ್ಲ ಮಾಡೋರು. ಸೊ ಇಲ್ಲಿ ಬಂದ್ಬಿಟ್ಟು ಎಲ್ಲ ಹಾಕಿ ಆದಮೇಲೆ ಕುಕ್ಕರ್ಗೆ ಚೆನ್ನಾಗಿ ಒಂದ್ಸರಿ ಇದನ್ನು ತಿರುಗಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸುಮ್ಮನೆ ಹಂಗೆ ಉಪ್ಪಾಕಿ ವಿಷಲ್ ಮಾಡ್ಕೊಳ್ಳೋದಕ್ಕಿಂತ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಚೆನ್ನಾಗಿ ಒಂದ್ಸರಿ ಇದನ್ನೆಲ್ಲ ಮಿಶ್ರಣ ಮಾಡಿಬಿಟ್ಟು ಅದಾದಮೇಲೆ ಒಂದು ಹತ್ತು ವಿಷಲ್ ಮಾಡಿಕೊಂಡ್ರೆ ಟೇಸ್ಟಿಯಾಗೂ ಬಂದಿರತ್ತೆ. ಇದು ಚಿಕನು ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಶುಂಠಿ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು ಇದ್ರದ್ದೆಲ್ಲ ಅಂಶ ಕೂಡ ಹಿಡ್ದಿರತ್ತೆ, ಸಾಂಬಾರಿಗೂ ಚೆನ್ನಾಗಿ ಅನಿಸ್ತಾ ಇರತ್ತೆ ತಿನ್ನುವಾಗ. ಸೊ ಇಲ್ಲಿ ನಾನು ಅರಿಶಿನ, ಉಪ್ಪು, ಪೇಸ್ಟು ಎಲ್ಲದನ್ನು ಹಾಕಿ ಆದಮೇಲೆ ಚೆನ್ನಾಗಿ ಒಂದ್ಸರಿ ಇದನ್ನು ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ರೆಡಿ ಸಿಗುತ್ತಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವಾಗಲೂ ಅಷ್ಟೇ ಮೊಟ್ಟೆ ಕೋಳಿ ಅಥವಾ ಮಟನ್ನು, ಚಿಕನು ಇದೆಲ್ಲ ಮಾಡುವಾಗ ಮನೆಯಲ್ಲೇ ಆದಷ್ಟು ಪೇಸ್ಟ್ ಮಾಡಿಕೊಂಡು ಮಾಡಿ ಶುಂಠಿ ಬೆಳ್ಳುಳ್ಳಿ ಎಲ್ಲ. ಆವಾಗ ಟೇಸ್ಟ್ ನೋಡಿ ಎಷ್ಟು ಡಿಫ್ರೆಂಟಾಗಿ ಬರುತ್ತೆ ಅಂತ ಹೇಳಿ. ತುಂಬಾ ಒಂಥರ ಲೈಕ್ ಏನೋ ಮನೇಲಿ ಮಾಡಿದಾಗ ಯಾವ ಥರ ಒಂದು ಟೇಸ್ಟ್ ಇರುತ್ತೆ ಆ ಥರ ಟೇಸ್ಟ್ ಸಿಗ್ತಾ ಇರುತ್ತೆ ನಮಗೆ ತಿನ್ನುವಾಗ. ಇನ್ನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಪೇಸ್ಟ್ ಇತ್ತಲ್ಲ, ಅದನ್ನು ಕೂಡ ನೀರು ಹಾಕ್ಕೊಂಡು ತೊಳ್ಕೊಂಡ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಮಿಶ್ರಣ ಸ್ವಲ್ಪ ಕುದಿ ಬರಲಿ ಚಿಕನ್ನು ಅದೆಲ್ಲ. ಅದಾದಮೇಲೆ ನಾನು ವಿಷಲ್ ಹಾಕ್ಬಿಟ್ಟು ಒಂದು ಎಂಟರಿಂದ ಒಂಬತ್ತು ವಿಷಲ್ನ ತೊಗೊಳ್ತೀನಿ. ಸ್ವಲ್ಪ ಮೀಟ್ ಏನಾದರೂ ಚಿಕನು ಸ್ವಲ್ಪ ಸಾಫ್ಟಾಗಿದ್ದರೆ ಒಂದು ಎಂಟು ವಿಷಲ್ ಸಾಕು, ಇಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಹತ್ತು ಒಂಬತ್ತು ಅಷ್ಟು ವಿಷಲ್ ಅಂತೂ ಬೇಕೇ ಬೇಕಾಗತ್ತೆ. ಇಲ್ಲಾಂದರೆ ಈ ಚಿಕನ್ನು ಸ್ವಲ್ಪ ಬೇಯೋದಕ್ಕೆ ಟೈಮ್ ಆಗುತ್ತೆ, ಸ್ವಲ್ಪ ಹಾರ್ಡಾಗಿ ಕೂಡ ಫೀಲ್ ಆಗ್ತಿರತ್ತೆ ತಿನ್ನುವಾಗ. ಇಲ್ಲಿ ನೋಡಿ, ನಾನು ಕುಕ್ಕರ್ನ ವಿಷಲ್ ಕ್ಲೋಸ್ ಮಾಡಿ ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಇಷ್ಟು ಕುದಿ ಬಂದರೆ ಸಾಕು. ಇವಾಗ ಒಂದ್ಸರಿ ತಳ ಹಿಡ್ದಿದೆಯೋ ಇಲ್ಲ ಅಂತ ಚೆಕ್ ಮಾಡಿಬಿಟ್ಟು ಅದಾದಮೇಲೆ ನಾವು ಲಿಡ್ಡನ್ನು ಕ್ಲೋಸ್ ಮಾಡೋಣ ನೀಟಾಗಿ.
ಸೊ ಈ ಟೈಮಲ್ಲಿ ಕ್ಲೋಸ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ವಿಷಲ್ನ ನೀವು ತಗೊಳ್ಬೋದು. ನಿಮಗೆ ಗೊತ್ತಾಗತ್ತೆ ಚಿಕನ್ ನೋಡಿದ ತಕ್ಷಣ ಎಷ್ಟು ವಿಷಲ್ಗಳು ಬೇಕಾಗತ್ತೆ ಅಂತ ಹೇಳಿ. ಪಕ್ಕದಲ್ಲೇ ಒಣಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ, ಸ್ವಲ್ಪ ಹಸಿಯಾಗಿತ್ತು, ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿ. ಇನ್ನು ಖಾರಕ್ಕೆ ಅಂತ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅದಾದಮೇಲೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇದು, ಟೊಮೊಟೊ ಹಣ್ಣು, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ಒಂದು ಈರುಳ್ಳಿನ ತೆಗೆದಿಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿನೂ ಕೂಡ ನೀವು ಸೇರಿಸ್ಕೋಬೋದು. ಬೇಡ ಅಂದರೆ ನೀವು ಇದಕ್ಕೆ ಗರಂ ಮಸಾಲನ್ನು ಕೂಡ ಡೈರೆಕ್ಟಾಗಿ ಸೇರಿಸ್ಕೋಬೋದು. ಕೆಲವೊಬ್ಬರು ಧನಿಯಾ ಪೌಡ್ರು ಯೂಸ್ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಧನಿಯಾ ಕಾಳುಗಳನ್ನೇ ಹಾಕ್ಕೊಬಿಡ್ತಾರೆ. ನಾನು ಪೌಡ್ರನ್ನ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಳು ಸ್ವಲ್ಪ ನನ್ನ ಹತ್ರ ಕಮ್ಮಿ ಇತ್ತು, ಸೊ ಹಂಗಾಗಿ ನಾನು ಧನಿಯಾ ಪೌಡ್ರನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಸೈಡಲ್ಲಿ ನಾನು ಮೊಟ್ಟೆನೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ಸಾಂಬಾರಿಗೆ ಖಾರ ಸೇರಿಸ್ಕೊಳ್ತೀನಲ್ಲ, ಆ ಟೈಮಲ್ಲಿ ನಾನು ಮೊಟ್ಟೆನೂ ಸಹ ಸೇರಿಸ್ಕೊಳ್ತೀನಿ ಸಾಂಬಾರಿಗೆ. ಸೊ ಇದೆಲ್ಲ ಕುದ್ದಿ ಒಂದು ಎಂಟರಿಂದ ಒಂಬತ್ತು ವಿಷಲ್ ಬಂದಾದಮೇಲೆ ನೋಡಿ ಚಿಕನ್ನು ಈ ಥರ ನಮಗೆ ಸಾಫ್ಟಾಗಿ ಸ್ವಲ್ಪ ಬಂದಿರುತ್ತೆ. ಇದು ಏನು ಸಾಫ್ಟಾಗಿಲ್ಲ, ನಾನು ಖಾರ ಸೇರಿಸಿದ್ಮೇಲೆ ಅವ ಅದಾದಮೇಲೂ ಕೂಡ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಯೂಶ್ವಲಿ ಮೊಟ್ಟೆ ಕೋಳಿ ಎಲ್ಲ ತಿನ್ನಬೇಕು ಅಂದರೆ ನಿಮಗೆ ಹಲ್ಲೆಲ್ಲ ಗಟ್ಟಿಯಾಗಿರಬೇಕು, ಆವಾಗ ಮಾತ್ರ ತಿನ್ನೋದಕ್ಕೆ ಸಾಧ್ಯ. ಇನ್ ಕೇಸ್ ಏನಾದರೂ ನಿಮಗೆ ಟೀತ್ ಪ್ರಾಬ್ಲಮ್ ಎಲ್ಲ ಇತ್ತು, ಗ್ಯಾಪಿಂಗ್ ಎಲ್ಲ ಜಾಸ್ತಿ ಇತ್ತು ಅಂದರೆ ಈ ಒಂದು ಮೊಟ್ಟೆ ಕೋಳಿ ತಿನ್ನುವಾಗ ಮಧ್ಯ ಮಧ್ಯದಲ್ಲೆಲ್ಲ ಸೇರ್ಕೊಂತು ಅಂದರೆ ಹಲ್ಲು ತುಂಬಾ ನೋವು ಬರುತ್ತೆ. ಇನ್ನೂ ಸ್ವಲ್ಪ ವಯಸ್ಕರಿಗೆಲ್ಲ ತಿನ್ನೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಆದಷ್ಟು ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಈ ಕೋಳಿನ ತೊಗೊಂಡು ಬಂದು ತಿಂತೀವಿ. ಸೊ ಇಲ್ಲ ಅಂದರೆ ಈ ಚಿಕನ್ನು ಲೈಕ್ ಏನೋ ಒಂದು ತ್ರೀ ಮಂತ್ಸಿಗೆ ಒಂದ್ಸರಿ, ಟೂ ಮಂತ್ಸಿಗೆ ಒಂದ್ಸರಿ ಏನಾದರೂ ಮನೇಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇವಾಗ ಖಾರದ್ದು ಏನೇನು ಎತ್ತಿಟ್ಕೊಂಡಿದೆ ಅದೆಲ್ಲದನ್ನು ನಾನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಸೋಂಪನ್ನ ಲಾಸ್ಟಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಅದಾದಮೇಲೆ ನುಣ್ಣಗೆ ರುಬ್ಕೊಳ್ಳಿ. ಇವಾಗಲೇ ನಾನು ಧನಿಯಾ ಪೌಡ್ರು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನು ಧನಿಯಾ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಅದಕ್ಕೆ ಖಾರದ ಪುಡಿ ಸೇರಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರನ್ನು ನೋಡಿಕೊಂಡು ಸೇರಿಸ್ಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಬಿಟ್ರೆ ಆಯಿತು, ಖಾರ ರೆಡಿ ಆಗಿಬಿಡುತ್ತೆ. ಮೊಟ್ಟೆ ಕೋಳಿಯ ಒಂದು ಖಾರ ಏನಿತ್ತಲ್ವ, ಆ ಖಾರ ರೆಡಿ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಖಾರ ಇಷ್ಟು ನುಣ್ಣಗೆ ರುಬ್ಕೋಬೇಕು. ಕಾಯಿ ಎಲ್ಲ ನೀಟಾಗಿ ಪೇಸ್ಟ್ ಆಗಿರಬೇಕು, ಒಳ್ಳೆ ಗಂಧದ ಥರ ಇರಬೇಕು ಖಾರ. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಇಡ್ಲಿಗೆ, ದೋಸೆಗೆ, ಸಾಂಬಾರಿಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ. ಇನ್ನು ಮಲೆನಾಡು ಸೈಡಲ್ಲಿ ಮಾಡಿದರೆ ಕಡುಬಿಗೆ ತುಂಬ ಚೆನ್ನಾಗಿ ಬರುತ್ತೆ, ಅಕ್ಕಿ ಕಡುಬಿಗೆ. ಬೆಂದಿರುವಂಥ ಚಿಕನ್ಗೆ ನಾನು ಈ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕನ್ ನೋಡಿ ವಿಷಲ್ ಆದಮೇಲೂ ಕೂಡ ನಾನು ಕ್ಯಾಪ್ ತೆಗೆದ್ಬಿಟ್ಟು ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಯೋದಕ್ಕೆ ಟೈಮ್ ಹಿಡಿಯುತ್ತೆ, ಅದೊಂದೇ ಪ್ರಾಬ್ಲಮ್ಮು. ಅದರ್ ದ್ಯಾನ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಸಾಂಬಾರಿಂದು. ಖಾರನೆಲ್ಲ ಬೇಯಿಸ್ಕೊಂಡಿರುವಂಥ ಚಿಕನ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಏನು ಖಾರ ಇತ್ತಲ್ವ ಅದನ್ನು ಕೂಡ ಸೇರಿಸ್ಕೊಂಡ್ಬಿಟ್ರೆ, ನೀರನ್ನು ಸೇರಿಸ್ಕೊಂಡ್ರೆ ಸಾಂಬಾರು ಒಂದು ಹದಕ್ಕೆ ರೆಡಿ ಆಗಿಬಿಡುತ್ತೆ. ನಿಮಗೆ ಎಷ್ಟು ಗಟ್ಟಿ ಬೇಕು, ತೆಳುಗ್ ಬೇಕು ನೀವು ಮಾಡ್ಕೋಬೋದು. ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಸಾ ಊಟಕ್ಕೆ ನೀವು ರೆಡಿ ಮಾಡ್ಕೊಳ್ಬೋದು. ಇನ್ನು ಫಸ್ಟ್ ಟೈಮ್ ಮೊಟ್ಟೆ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಿದ್ದೀನಿ ಅನ್ನೋರಿಗೆಲ್ಲ ತುಂಬ ಈಸಿಯಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ಖಾರದ್ದು ಅಂಥದ್ದೇನೂ ಇಲ್ಲ. ಮತ್ತು ಕೆಲವೊಂದು ಟಿಪ್ಸ್ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಯಾವ ಥರ ಬೇಯಿಸ್ಕೊಳ್ಬೇಕು ನೀವು ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ಚಿಕನ್ ಬೇಯುವಾಗಲೂ ಸ್ವಲ್ಪ ಕಲ್ಲುಪ್ಪನ್ನ ನಾನು ಸೇರಿಸ್ಕೊಂಡಿದ್ದೆ, ಲಾಸ್ಟಲ್ಲೂ ಕೂಡ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಉಪ್ಪಾದರೆ ತಿನ್ನೋದಕ್ಕಾಗಲ್ಲ ಎಷ್ಟೇ ಟೇಸ್ಟಿಯಾಗಿದ್ರೂ ಕೂಡ. ಲಾಸ್ಟಲ್ಲಿ ನೋಡಿಬಿಟ್ಟು ಇದೆಲ್ಲದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೇಕಂದರೆ ನೀವು ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲ್ ಮತ್ತೆ ಮಾಡ್ಕೊಳ್ಬೋದು. ಇನ್ ಕೇಸ್ ಬೇಡ ಅಂದರೆ ಇದೇ ಥರ ನೀವು ಕುದಿಸ್ಕೊಬೋದು, ಇಷ್ಟು ಸಾಫ್ಟಾಗಿ ನಮಗೆ ಸಾಕು ಅಂತ ಹೇಳಿದ್ರೆ. ಇಲ್ಲಿ ನೋಡಿ, ಲಾಸ್ಟಲ್ಲಿ ಎಲ್ಲದನ್ನು ನಾನು ತೋರಿಸ್ತಾ ಇದ್ದೀನಿ. ಪರವಾಗಿಲ್ಲ, ಒಂದು ಅದಕ್ಕೆ ಬೆಂದಿದೆ. ಈ ಟೈಮಲ್ಲಿ ಸ್ವಲ್ಪ ಕುದಿ ಬರಬೇಕು, ಆ ಟೈಮಲ್ಲಿ ಮೊಟ್ಟೆನ ಸೇರಿಸ್ಕೊಳ್ಬೋದು. ನಾನು ಮೊಟ್ಟೆ ಮತ್ತು ಈರಿ ಎಲ್ಲ ಕೊಟ್ಟಿದ್ರಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಈ ಕಡೆ ಸಾಂಬಾರು ಕುದೀತಾ ಇರಲಿ, ಇನ್ನೊಂದು ಕಡೆ ನಾನು ಚಿಕನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅದಾದಮೇಲೆ ಸ್ವಲ್ಪ ಟೊಮೊಟೊ ಹಣ್ಣು ಎಲ್ಲ ಹಾಕ್ಕೊಬಿಟ್ಟು ಚಿಕನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೊಟ್ಟೆ ಸಾಂಬಾರು ಅಷ್ಟೇ ಇನ್ನೊಂದು ಕಡೆ ತುಂಬ ಚೆನ್ನಾಗಿ ಬೆಂದು ಕುದೀತಾ ಇದೆ. ಇನ್ನೊಂದು ಕಡೆ ಫ್ರೈನೂ ಕೂಡ ರೆಡಿ ಆಯಿತು. ಫ್ರೈಗೆ ನಾನು ಜಾಸ್ತಿ ಏನು ಮಸಾಲ ಯೂಸ್ ಮಾಡಿಲ್ಲ, ಜಸ್ಟು ಟೊಮೊಟೊ, ಈರುಳ್ಳಿ ಹಣ್ಣು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಖಾರದ ಪುಡಿ ಹಾಕ್ಕೊಂಡು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ಫ್ರೈಗೆ.
ಫ್ರೈ ಕೂಡ ರೆಡಿಯಾಗಿದೆ. ಇಲ್ಲಿ ರೈಸ್ ಕೂಡ ರೆಡಿಯಾಗಿತ್ತು. ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಮಧ್ಯಾಹ್ನ ಲಂಚ್ನ ನಾನಿವಾಗ ಸರ್ವ್ ಮಾಡಿ, ತುಂಬಾ ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ, ಚಿಕನ್ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು, ರೈಸು ಎಲ್ಲದನ್ನು ಸರ್ವ್ ಮಾಡಿದ್ದು ಆಯಿತು. ಹೋಪ್ಫುಲಿ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, keep watching Nishu's Corner. Video ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.